ರಾಜ ರಾಜ ಮಾಡ್ತಿಲ್ ಮನ್ಯಾಗ? ನಿಮ್ಮವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆಪ್ಪ ಹಿಂಗ್ಯಾಕ್ ಮಾಡಕತ್ತೇನ? ಯವ್ವ ಬರ್ರಿ ಬೆಂಕಿಲತ್ತ ಬರ್ತಾಳೆ ಬೇ ಅನ್ನ. ಏನಂತೇಳ?
ಮಮ್ಮಿ ಬಂದಾಳೇನ?
ಟಗರ್ ನೋಡಿ ಅನ್ನ ಹೆಂಗಿರುತ್ತೆ?
ಹಿಂಗಿರ್ತಾವ ಹಿಂಗ. ಕೋಡ್ ಇದ್ದಿರ್ತಾವ.
ಹೆಂಗಿರ್ತಾವು?
ಕೋಡ್.
ಅದ ಏನ್ ತಗದ ಮಾಡುತ್ತ? ನಮಸ್ಕಾರ ರೀ ಚಿಕ್ಕಪ್ಪ ಅವ್ರ. ಬೆಂಕಿ ಅಂತ ಮಗ ನಡೆದಿವ ನೀ. ಟಗರ್ ಏನ್ ಕೆಲಸ ಮಾಡ್ತಾನ? ಏಯ್ ಬಿಡ, ಎಲ್ಲಿ ಬೇಕಲ್ಲಿ ಕೈ ಇಡಬೇಡ. TC ಅದ ಕರೆಂಟ್ ಹೊಡೆದ ಗಿಡದಿತ್ತು.
ಅಲ್ಲ,
ಎಂಟನೇ ತಕ್ಕ ಎಂಟನೇ ಕನ್ನಡ ಪಾಠ ಯಾವ್ದೈತಿ? ರಾಜ ರಾಜ.
ಅಷ್ಟ್ಯಾಕ್ ನಡ್ಗಾಕತ್ತೀಯೋ? ನೋಡಿ ನಿಮ್ ತಮ್ಮ ನಡ್ಗಾಕತ್ತಾನ.
ಅವ ಯಾಕೆ ನಡಕಾಕತ್ತಾನ ಹೇಳ?
ಯಾಕ?
ಅವನದು ವಯಸ್ಸು ಅಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ.
ಹಲೋ ಹಲೋ, ಇಬ್ರು
ನಡಗುದಲ್ಲ, ನಡಗಿಸಿ ಬಿಡ್ತಿದ್ವಿ ನಾವು.
ಏಯ್
12 ವರ್ಷದಿಂದ ಅಲ್ಲಿ ಐದನೇ ತಕ್ಕ ಈ ನಮೂನಿ ಬೌಂಕ್ ಮಾಡತ್ತೀನಿ. ಇನ್ನು ನಾಳೆ SLC ಬಂದ್ರೆ ಏನೂ ಉಳಿಸೋಲ್ ನೀವು ಊರಾಗ.
ಅಲ್ಲ ಮಾಮ,
ಅವ ಇನ್ನು ಒಂದು ತಿಂಗಳು ಜಳಕ ಮಾಡಲ್ಲ ಅವ.
ಯಾಕ?
ಈ ನಮೂನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕೆ ಬೇಕಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಭಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸನೆ ಬರ್ತಾಳಂತ ಕೌದಿ ಹರಿದಿ ಅಂತ.
ಅಲ್ಲ, ನೋಡ್ದಿಲ್ಲ ನಮ್ಮ ಮುತ್ತೊಳಗೆ ಎಷ್ಟು ಗಮ್ಮತ್ ಐತಂತ.
ಆ ನಿನ್ನ ಕೋಡಿ ನಮ್ಮ ಅವನು ತುತ್ತಿನಕಿನ ನಿನ್ನ ಮುತ್ತಿ ಆ ಲೆಕ್ಕ. ಬಾಯ್ ಬಾಯ್ ಲೇ, 30ರ ತನ ಮಗ್ಗಿ ಬರಲ್ಲ. ಏ ಸಾಕಯಪ್ಪ ಸಾಕ, ಈಗ ಹೊಟ್ಟೆ ಐತಿ, ಮತ್ ನೀ ಇನ್ನೊಟ್ಟು ನೋಡ್ಬೇಕಂತ ಮಚ್ಚ. ಬಾಯ್ಲೆ ಏ ಬಾ, ಯಾಕ ಇಟ್ಟೋತನ ಕುಣಿಯೋಗ ಹಾಕಿ ಬೇಕತ್ತ ನನಗೆ ಹುಳತ್ತೇವ ಅಲ್ಲೇ. ಎಷ್ಟನೇತ್ತ ನೀ?
ಏಳುಂಟೆ. 6.
8 ದಿನ ಜಳಕ ಮಾಡ್ಬೇಡ್ರಿ ಇಬ್ರು. ಏದ ಬಾಯ್ಲೆ, ಆಕೆ ಮೂತು ಕೊಟ್ಟಾಳಿಲ್ಲ, ಅದು ತೊಳೆದು ಹೋಗ್ಬಿಡುತ್ತ. ದಿನ ಕೌದಿ ಹೊಚ್ಕೊಂಡ್ ಹಿಂಗೆ ಹಾಕೊಂಡ ರಾಜ ರಾಜ ಮಾಡ್ತಿಲ್ ಮನ್ಯಾಗ? ನಿಮ್ಮವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆಪ್ಪ ಹಿಂಗ್ಯಾಕ್ ಮಾಡಕತ್ತೇನ? ಯವ್ವ ಬರ್ರಿ ಬೆಂಕಿಲತ್ತ ಬರ್ತಾಳೆ ಬೇ ಅನ್ನ. ಏನಂತೇಳ?
ಮಮ್ಮಿ ಬಂದಾಳೇನ? ಮಮ್ಮಿ ಬಂದಾರ?
ಎಲ್ಲದ?
ಎಲ್ಲಿದ್ದಾರ? ಬಂದಿಲ್ಲ.
ಅಯ್ಯ ಬಂದಾಳ ಅಂದ್ರೆ ತೌಡ್ ತೌಡ್ ಲೇ ಬರ್ಲಾರ್ದನ ನಮ್ಮ ಮನೆಗೆ ಎಬ್ಸಿರಿ ಅನ್ಲೇ ನೀವು.
ನಿಮ್ಮ ಮಮ್ಮಿ ಬಂದಿಲ್ಲ? ಪಪ್ಪ
ಏ ಬಾ ಇಲ್ಲಿ, ಇವನಿಗೆ ನೀ ಎಷ್ಟನೇ ಅಲ್ಲಿ ನೀ ಎಷ್ಟನೇ ಲೇ?
ಅಲ್ಲ
ನಾ ಇಬ್ರು ಹಂಚು ಒಂದು ಡ್ಯಾನ್ಸ್ ಮಾಡಂತ ಹೇಳಿನಿಲ್ಲ, ಮತ್ ನಾವು ಕಿಸ್ ಕೊಡೋ ನೀ ಯಾಕೆ ದಬ್ಬಿದ್ಲೆ? ನೀವೊಂದು ಕೊಟ್ಟಿದ್ರೆ ಮಾತು ಮುಗಿದೋಕಿತ್ತಪ್ಪ. ಇದ ಅನ್ಲೇ ದೋಸ್ತಿ ನಿಮ್ಮದು. ನಿಮಗೆ ಆ ಆಂಟಿ ಅನ್ಬಿಡ್ಲಿ ಅಪ್ಪ.
ಆಂಟಿ ಒಬ್ಬಗೆ ಕೊಡೋ.
ಆಂಟಿ ಅಂದವ.
ಅವ ನೀ ಬೇಜಾರ್ ಮಾಡ್ಕೊಂತಿ ಅಂತ ನಿನಗ ಅಂಟಿ ಅಂತ ಹೇಳ್ಯಾನ ಅವ.
ಲೇ ನಾ ಚಂದಿಲ್ಲ ಅನ್ಲಿ.
ಇಲ್ಲ.
ಅಪ್ಪಿ ಒಂದ ಕಿಸಿಗೆ ದೋಸ್ತಿ ಬಿಟ್ಟೆ. ಅಯ್ಯೋ ಹೋಗ್ಲಿ ಬಿಡು. ಎಷ್ಟನೇ ಸಾಲಿ?
ಎಲ್ಲೈತಿ.
ಏಳನೇತ್ತ. ಎಷ್ಟು ವರ್ಷದಿಂದ ಬಾಲಿ?
ಹೇಳು, ನಾಚೋಬೇಡ ಹೇಳು.
ನೀ ಎಷ್ಟನೇತಿ? ಯಾರ ಐತ್ ನಿನ್ನ ಮಗಳ ಈಗ ಎಷ್ಟು ವರ್ಷದಿಂದ? ಹಾ, ಈ ನಡ ಹಿಡಿಬೇಕಾರ ಓಡೋಕಿದ್ದೆ.
ಇಬ್ರು ಸೇರ್ ಹಿಡ್ಕೊಂಡಾರ ಅವ ನಾಚಿ ಬಂದಲ್ಲಿ. ಈಗ ನೀ ಕೇಳಾರ್ದಿಲ್ಲ, ಅದಕ್ಕೆ ನಾಚಿ ಬಂದಿದ್ದವ್ರಿ
ಹಾ.
ಅವನಿಗೆ.
ಏ ಅಯ್ಯೋ, ಏನಾಗ್ಬೇಕು ಅಣ್ಣ, ಏನಾಗ್ಬೇಕು ಕಾಕ? ಎಂತ ಮಗನ ಪಡೆದೆ ಎಲ್ಲೋ ಬ್ಯಾಂಕಿನಿ, ಯಾಕೆ ಬೈತೀನಿ? ಆ ಏ ಶೇಖಪ್ ಕಾಕ, ಬೆಂಕಿಲತ್ತ ನಡ ಹಿಡ್ದ ನಿನ್ನ ಮಗ ಪುಣ್ಯ ಮಾಡೀನಿ. ನಾಳೆ ಮುಂಜಾನೆ ನಿನ್ನ ಮಗಗ ಮಾಲಿ ಹಾಕಿ ಊರು ತುಂಬ ಮೆರವಣಿಗೆ ಮ್ಯಾನಿ. ಲೇ ಬಾಯ್ಲಿ, ABCD S ಅದಾವು?
ಅವನ್.
ಲೇ ನೀವು ಒಬ್ರು ಹೇಳ್ರಿ, ಅವನು ಕೇಳಂತ. ಸಾಲಿಗೆ ಬಾಯ್ಲಿ, ಸಾಲಿಗೆ ಇಬ್ರು ಕುಡಿಯೋಕಿರ್ಲ?
ನವಗಂಗಿಲ್ಲ.
ಮತ್ತೆ ಏನ್ ಮಾಡ್ತಿ ಮನ್ಯಾಗ?
ಕುರಿ ಕಾರ್ನ.
ಹಾ, ಏನ್ ಮಾಡ್ತಿ?
ಕುರಿ ಕಾಯ್ತೀನಿ.
ತಲೆ ಕೆಡ್ಸೋಬಿಡು ದೋಸ್ತ, ಕಲ್ತವ ಯಾವಂಗ ನೌಕರಿ ಸಿಗುತ್ತೆ ಹೇಳ? ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. 50 ಮಂದಿ ಸಾಲಿ ಕಲ್ತ ನಾವು 100ಕ್ಕೆ 100 ಅಂಕ ತೊಂದ್ರಂದ್ರೆ ಒಬ್ಬ ನೌಕರಿ ಸಿಗುತ್ತೆ. ಇಳು ಉಳ್ದಾರ ಏನ್ ಮಾಡೋದು ನಾವು? ಅದಕ್ಕೆ ಹೇಳುದು, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಎಲ್ಲರ ದುಡುತ್ತೀನ ಬಾಯ್ಲೆ. ಒಂದು ಕುರಿಗೆ ಏಸ ರೊಕ್ಕ?
10,000.
ಏಸದವು ಕುರಿ?
20.
20 ಕುರಿ ಒಂದು ವರ್ಷಕ್ಕೆ ಎಷ್ಟು ಅಕ್ಕವು?
40.
2 ವರ್ಷಕ್ಕ?
60.
60 ಕುರಿ. 10,000 ರೂಪಾಯಿಗೆ ಒಂದು ಕುರಿ ಅಂದ್ರೆ 60 ಕುರಿಗೆ ಏಟ್ ಅದಣ? ಬಂದ್ ಲಗವಡೆ ನೀವು ಮುಂದವನ್ ಯಾವನ ನೌಕರಿ ಅವನ್. ಏ ಏ ಇನ್ನೂ ಮುಗುದಿಲ್ಲ ಬಾಯಲ್ಲಿ.
ಅಲ್ಲ, ನೀ ಹೋಗ, ಅವನ್ ಯಾಕೆ ಕರ್ಕೊಂಡ್ ಹೊಂಟಿ? ನೀ ಬೇಕಾರ ಹೋಗ.
ಅಪ್ಪಿ ಅವ್ರು ಏನೋ ಮಾಡಿದ್ರು ಇಬ್ರು ಕುಡಿಯ ಮಾಡ್ತಾರ. ನನಗೆ ಲೆಕ್ಕ ಕರೆದು ಬಿಟ್ಟೈತಿ ಈಗ ಅದು.
ಸರಿ ಕೇಳಿ, ಏನ ಹೇಳಾತ ನೋಡು.
ಇಬ್ರು ಕುರಿ ಕಾಯಕ್ ಹೋಗಿರನ?
ಇಲ್ಲ, ಅವ ಸಾಲಿಗೆ ಹೋಗ್ತಾನ.
ಅವ ಅಂದ್ ಸಂಜೆ ಒಟ್ಟು ಇಬ್ರು ಯಾವ ಬಿಟ್ಟು ಹಾಕಿರಿ ನೀವು?
ರಾತ್ರಿ.
ಸೆಕಪ್ ಕಾಕ ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ಅಲ್ಲಿ ಬೀಜದಂತೆ ಬೆಳಿ, ತಂದೆಯಂತೆ ಮಗ. ಏ ನೀ ನಿಮ್ಮ ಕಾಕನ ಯಾಕೆ ನೋಡ್ತೇವ ಅಲ್ಲೇ? ಬಡಿತೇನ ಹೆದರಿ ಬೇನಿ ಬಾಯ್ಲ್. ನೀ ಸಾಲಿ ಹೋಗ್ಲೋದಿಲ್ಲ, ನೀ ಇಲ್ಲೇ ನಿನ್ ಬ್ಯಾರೆ ಕೆಲಸ ಐತಿ ಬಾಯ್. ನೀ ಹೊಕ್ಕಿಲ್ ದಿನ? ಹ್ಞೂ ಅಣ್ಣ.
ಹಾ.
ಇತ್ತ ಬಾ, ಎಟ್ಟಂತ ಬ್ಯಾಚ್ಗಾಕಿ ಇತ್ತ ಬಾ, ಸಾಕು. ಒಮ್ಮೆ ಅದ ರೊಕ್ಕ ಕೊಟ್ಟು ಕರೆಸ್ತೇವ್ ನಾವು, ಮುಕ್ಳು ಮುಚ್ಕೊಂಡು ಸುಮ್ಮನೆ ನಿಂತಾನೆ ಇಲ್ಲಿ. ನೀ ಎಂಟು ಬ್ಯಾಚ್ಗಾಕಿವಲ್ಲೇ? ನಿಮ್ಮ ಸಾಲಿ ಎಲ್ಲೈತಿ?
ಕನ್ನಡ.
ಎಲ್ಲೈತಿ?
ಇಲ್ಲೈತಿ.
ಇಲ್ಲಿ ಎಲ್ಲೈತೆ?
ಹಾ,
ಬಸವಣ್ಣಪ್ಪನ ಗುಡಿ ಅಚ್ಚಿಕ್
ಬಸವಣ್ಣಪ್ಪನ ಗುಡಿಯಾಗೈತೇನ?
ಅಚ್ಚಿಕ್ಕ.
ಹೋಲಿ, ಒಂದು ಕೋಳಿಗೆ ಎಸ್ತಿಲಿ?
ಒಂದು ಒಂದು
ಒಂದು ಕೋಳಿಗೆ ಎಸ್ತಿಲಿ?
ಒಂದು.
ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ.
ಎರಡು. ಮೂರು. ನಾಲ್ಕು. ಐದು.
ಈತವಲ್ಲಿ ಹೊರ್ರಿ ಚಪ್ಪಾಳಿನ. ಇದು ಬೆಂಕಿ ನಮ್ಮ ಹುಲಿ. ಏನ್ ನಿನ್ನ ಹೆಸರು?
ಗುಂಡು. ಗುಂಡು.
ಗುಂಡು. ಎಲ್ಲೆಲ್ಲೂ ಗುಳ್ಳಿ ಆಡಿಸ್ತೀವ ನೀ? ಬೆಂಕಿಲ್ಲ ತನೂ ಬಿಡು, ಅಲ್ಲಿ ಅಲ್ಲ. ಹೋಲಿ ಬಿಡು. ಒಂದು ಟಗರಿಗೆ ಎಸ್ತಿಲಿ?
ಒಂದು.
ಟಗರ್ ನೋಡಿ ಅಣ್ಣ, ಹೆಂಗಿರುತ್ತೆ?
ಕೋಡ್ ಇದ್ದಿರ್ತಾವ.
ಹೆಂಗಿರ್ತಾವು?
ಕೋಡ್.
ಅದು ಏನ್ ತಗದ ಮಾಡುತ್ತ? ನಮಸ್ಕಾರ ರೀ ಚಿಕ್ಕಪ್ಪ ಅವ್ರ. ಬೆಂಕಿ ಅಂತ ಮಗ ನಡೆದಿವ ನೀ. ಟಗರ್ ಏನ್ ಕೆಲಸ ಮಾಡುತ್ತಂದ್ರ ಇವಾಗ ಕುರಿಯಾಗ ಅದನ್ನ ನೋಡಿ ನೋಡಿ ಇವತ್ತಿಲ್ಲಿ ಎಬ್ಬಿಸ್ಬಿಟ್ಟ ನೀವ. ಬಾಯ್ಲ ಬಾಯ್ಲ ಪಚ್ಚ ಬಾ. ಅದು ಬಿಡು ಹೋಲಿ. ಒಂದು ಟಗರಿಗೆ ಏಸ್ತಲಿ?
ಒಂದು.
ಎರಡು ಟಗರಿಗೆ?
ಎರಡು.
ಅಲ್ಲಿ ಮೈಕ್ ತಗೋ, ಕೈ ಹಿಡ್ಕೊ. ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ, ಆರು ಟಗರಿಗೆ, 10 ಟಗರಿಗೆ.
ಮೂರು. ನಾಲ್ಕು. ಐದು. ಆರು.
ಐ 10 ಟಗರಿಗೆ 20 ಹೆಂಗ ಕೌಲೆ?
10.
ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು.
ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, 10ನೇ ಟೀಚರ್ಗೆ.
ಎರಡು. ಮೂರು. ನಾಲ್ಕು. ಐದು. 10.
ಸತ್ತವ ಮಾಸ್ತರ. ಲೇ ನಿಮ್ಮ ಮಾಸ್ತರ ರಾವಣ ಅನ್ಲೇ. ಒಂದನೇ ಟೀಚರ್ಗೆ ಎಸ್ತಲಿ?
ಒಂದು.
ಮತ್ತೆ ಎರಡನೇ ಟೀಚರ್ಗೆ ಯಾರು ತಲೆ ಹಂಗ ಕೌಲೆ? ನಿಂದ ತಪ್ಪು ಅಲ್ಲಪ್ಪ, ಮುತ್ತಿನ ತಪ್ಪು ಅದ. ಯಾವಾಗ ಮುತ್ತು ಸಿಕ್ತಿ ಅರು ಮರು ಆಗ್ಬಿಟ್ಟಿನಿ. ನೀ ಹಿಂಗ ಮಾಡು, ಸಣ್ಣ ಸಣ್ಣ ಹುಡ್ರ ಜೀವನ ಹಾಳು ಮಾಡಿಟ್ಟಿ ಲೇ. ಮತ್ತೆ ಇದ ಟೆನ್ಷನ್ ಕೌದಿ ಹರಿದಿರಿ ನೀವು. ಸೀದಾ ಹೋಗಿ ಮನೆಗೆ ಹೋಗಿ ಮಕ್ಕೋರಿ. ಹಾ, ಮತ್ ಮುಂಜಾನೆ ಜಪ ಮಾಡಿ ನೋಡ್ರಿ, ಬೆಂಕಿ ಲತಾ ಬೆಂಕಿ ಲತಾ. ಮಕ ನೋಡು ನಿಮ್ಮ ಅಪ್ಪ ಲೇ, ನೋಡ್ಲಿ ನಮ್ಮ ಕಾಕನಾರ ನೋಡ್ಲಿ, ಎಂತ ಸಂಬೈತ್ ಹೊಟ್ಟೆಗೆ ಎಂತ ಹುಟ್ಟಿ ಬಿಟ್ಲೆ ನೀ ಅಂತ ನಾ ಅಂತೀನಂದ್ರಿ ನೀವು. ಅಯ್ಯೋ ಮಕ ನೋಡಿದ್ರೆ ಹೇಳ್ತೀನಿ ನಾನು, ಅಪ್ಪ 6 ಅಂದ್ರ ಮಗ 3 ಅಂತಾನೆ ಈಗ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಪ್ಪಾಜಿ, ಇನ್ನೊಮ್ಮೆ ಯಾರ ಏನ ಕೆಲಸ ಮಾಡ್ತೀನಿ ಅಂದ್ರು ತಲೆ ತಗ್ಗಿಸಿ ಹೇಳ್ಬಿಡ, ಹೆಮ್ಮೆ ಅಂತ ಹೇಳ, ಕುರಿ ಕಾಯಿ ಅಂತ ಕುರುಬದಿನ ಅಂತ. Thank you. ಬರ್ಲಿ ಜೋರ ಚಪ್ಪಾಳೆ. Thank you so much. Thank you.
ಕರೆ ಕರೆ ಐಗೊಳದಾರ್ರಿ, ಅನುಮಾನ ಬತ್ತೇನ್ರಿ?
ಅಜ್ಜಾರ ಆಶೀರ್ವಾದ ಮಾಡಿದ್ರಿ.
ಹಾ ಹಾ ವರ್ಷ ತುಂಬದ್ರಾಗ ಏನಾರ್ದ ಕೇಳ್ರಿ.
ಎಷ್ಟು ಕರೆಕ್ಟ್ ಕಳ ಹಿಡಿದೇವ್ ನಾನು ನಿನ್ನ ಸ್ವಾಮಿಗಳಂತ. ಹೆಂಗ ಹೇಳ?
ಹೆಂಗ?
ಮೈಕ್ ನಾ ಹೇಳ್ತೀನಿ, ಹೆಂಗ ಸ್ವಾಮಿಗಳಂತ ಕಳ ಹಿಡಿದ್ನ ಹೇಳ?
ಇವತ್ತೆ.
ಹೆಂಗ?
ಹಂಗಲ್ಲ ದೋಸ್ತ, ಫಸ್ಟ್ ಪಂತ್ಯಾಗ ಸ್ವಾಮಿಗಳು ಎಲ್ಲ ಉಂಡ ಎದ್ದು ಹೋಗಿ ಬಿಡ್ತಾರಂತ.
ಹಾ.
ಏನ್ ನಿಮ್ಮ ಹೆಸರು?
ಮಲ್ಲಯ್ಯ.
ಅಜ್ಜಾರ ಎಷ್ಟನೇ ಸಾಲಿ?
ಎಂಟನೇ.
ಎಷ್ಟು ವರ್ಷದಿಂದ?
8 ವರ್ಷ.
ಹಾ.
ಹೆಂಗದ ನೋಡ್. ಅಲ್ಲ, ನಮ್ಮ ಮುತ್ತು ಕೆಡಿಸ್ತಂತ ಹೇಳ್ಬೇಡ ಮತ್ತ.
ಸುಮ್ಮನೆ ಎಷ್ಟು ವರ್ಷದಿಂದ?
ಈಗಿನ ತನ ಕರೆಕ್ಟ್ ಇದ್ದ.
8 ವರ್ಷ.
8 ವರ್ಷದಿಂದ ಎಂಟನೇತಿ ಅಂದ್ರೆ ನಿನಗೀಗ 8 ವರ್ಷ ನಾವು ಅದೀನಿ. ಇರ್ಲಿ ಇಲ್ಲಿ ಬಾಯಿಲ್.
ಹಾ.
ಒಂದು ಟಗರಿಗೆ ಏಸ್ತಿಲಿ?
ಒಂದು.
ಎರಡು ಟಗರಿಗೆ?
ಒಂದು.
ವಾ, ಬರ್ಲಿ ಜ್ವರ ಚಪ್ಪಾಳೆ ಸ್ವಾಮಿಗಳು. ಎಷ್ಟು ಮೂರ್ಲೆ 33? ಸತ್ತವ. ಎಷ್ಟು ಮೂರ್ಲೆ 33? ಮೂರು ಮೂರ್ಲೆ 33. ವಾವ್, ಸೂಪರ್. ಬರ್ಲಿ ಜ್ವರ ಚಪ್ಪಾಳೆ. ಎಂಟನೇ ತಕ್ಕ ಎಂಟನೇ ಕನ್ನಡ ಪಾಠ ಯಾವ್ದೈತಿ? ರಾಜ ರಾಜ. ಓಲಿ, ಎಂಟನೇ ತಕ್ಕ ಒಂಬತ್ತನೇ ಸಮಾಜ ವಿಜ್ಞಾನ ಪಾಠ ಏನೈತಿ?
ಕನಸಿನ ರಾಜ.
ಲೇ ಬ್ರೂಸ್ಲಿ.
ಏಯ್.
ಅಜ್ಜರ ಇರ್ಲಿ.
ಅಂಜಬೇಡ, ಮಾತಾಡು.
ಅವಂದೆಲ್ಲ ಏನ್ ಅನ್ಸಕ್ ಏನೈತಿ ನೋಡ್ಲಿ, ಅದನ್ನ ಬ್ಲೂಟೂತ್ ಐತಿ, ಗೊತ್ತಾಗ್ಲಾರ್ದಂಗ ಮಾತಾಡ್ತಾನ. ಅಜ್ಜರ ಲವ್ ಗಿವ್ ಮಾಡ್ರೇನ? ಏಯ್ ಕರೆ ಸುಳ್ಳು ಹೇಳ್ಬೇಡ.
ಅಲ್ಲ, ನಂಬರ್ ತಗೊಂಡ್ ಆಮೇಲೆ ಕಾಲ್ ಮಾಡಿದ ಅಡ್ವಾನ್ಸ್ ಇಟ್ಕೊಂಡ.
ಸುಮ್ಮರು. ಲವ್ ಮಾಡೇ ಇಲ್ಲ?
ಇಲ್ರಿ.
ಮತ್ತಿಲ್ಲ ಅಂದಾಗ ಎಷ್ಟು ಕರೆಕ್ಟ್ ಮುತ್ತು ಕೊಡ್ತೀಯಲ್ಲ.
ನಮ್ಮ ಅಣ್ಣನ್ ನೋಡಿ.
ಅಂದ್ರೆ ಇದು ಲವ್ವಿನ ಪ್ರಭಾವ ಅಲ್ಲ. ಮೊಬೈಲ್ ಯಾವ್ದೈತಿ?
ಜಿಯೋ.
ನೆಟ್ ಫ್ರೀ ಐತೆನ? ಹಾ, ಬರಬರಿ ಆತ.
Okay, thank you.
Okay, ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿಯವರ ಕಲಾ ತಂಡದಿಂದ ಏನು ಚಂದ ಜಾಡ್ಸಿದ್ರಿ.
ಅಣ್ಣ ಅಣ್ಣ, ನಿನ್ನ ಹೆಸರು ಏನಣ್ಣ?
ಆದರ್ಶ್, ಆದರ್ಶ್.
ಆ?
ಆದರ್ಶ್.
ಮುತ್ತು ಕೊಟ್ಲಲ್ಲ, ದನಿ ಗಪ್ಪ ಆತ ಏನ್? ಏನ್ ನಿನ್ನ ಹೆಸರು?
ಆದರ್ಶ್.
ಏನು ಬಾಡಿ, ಏನು ಗಾಡಿ.
ರೀ.
ರೀ.
ಏನ್ರಿ ಆದರ್ಶ ಅವ್ರೆ?
ಅವ ಏನು ಒಂದು ತಿಂಗಳು ಜಳಕ ಮಾಡಲ್ಲ ಅವ.
ಯಾಕ?
ಈ ನಮೂನಿ ಮುತ್ತಿನ ಮಳಿನ ಸುರದೈತಿ, ಜಳಕ್ಕೆ ಯಾಕೆ ಬೇಕಿನ್ನ? ಅಪ್ಪಾಜಿ ಮನ್ಯಾಗ ಕೌದಿ ಭಾಳ ಅದಾವಿಲ್ಲ, ಮತ್ತ ದಿನ ಬೆಂಕಿಲತ್ತ ಕನಸಿನ ಬರ್ತಾಳಂತ ಕೌದಿ ಹರಿದಿ.
ಹಾಗೇನಿಲ್ಲ ಹೇಳ. ಮಮ್ಮಿ ಬಂದಾರ? ಮಮ್ಮಿ ಬಂದಾರ?
ಅಪ್ಪ ಬಂದಾನ?
ಎಲ್ಲಿದಾರ ಅತ್ತಿಯರ?
ಆ
ಎಲ್ಲದ್ರಿ ಕಾಣ್ಸಾಗವಲ್ರಿ
ಬಾ ಯವ್ವ.
ಅತ್ತಿಯರ?
ಸೊಸಿ ಬಂದಾಳ, ಸಣ್ಣ ಸೊಸಿನೂ ಬಂದಾಳ, ದೊಡ್ಡ ಸೊಸಿನೂ ಬಂದಾಳ ಬಾ.
ನಿಮ್ಮ ಅಪ್ಪಾರ್ ಬಂದಾರ? ಅಷ್ಟ್ಯಾಕ್ ನಡ್ಕಾಕತ್ತೀಯೋ? ನೋಡಿ ನಿಮ್ ತಮ್ಮ ನಡ್ಕಾಕತ್ತಾನ.
ಅವ ಯಾಕೆ ನಡಕಾಕತ್ತಾನ ಹೇಳ?
ಯಾಕ?
ಅವನದು ವಯಸ್ಸು ಅಲ್ಲದ. ಫಾರ್ ಎಕ್ಸಾಂಪಲ್ ನಾನು ತಗೋಬೇಕಾಗಿತ್ತ, ನಡಗುದಲ್ಲ ನಡಗಿಸಿ ಬಿಡ್ತಿದ್ವಿ ನಾವು.
ಏ
ಇಬ್ರು ಬೇಕು.
ಜೋರಾಗಿ.
ಜಿನ್
ಹಾ, ಹೇಳ, ಇಬ್ರು ಬೇಕಣ್ಣ.
ಇಬ್ರು ಬೇಕಣ್ಣ.
ಅಣ್ಣ ಇವ್ರಿಬ್ರು ಬೇಕಾ ಅಣ್ಣ?
ಹಾಣ.
ಅಣ್ಣ ನಿನ್ನ ತೋಳಲ್ಲ ನೀವು, ತೊಲೆ ತೊಲೆ ಇವು.
ಕರ್ಕೊಂಡೋಕಿ ಮನಿ ಕಳಸಣ್ಣ.
ಏ ಇಲ್ಲ ನೋಡಿಲ್ಲ. ಏ ಆದರ್ಶ, ಅಂಜಬೇಡ ಅಂಜಬೇಡ.
ಅನ್ಸಬಾರ್ದು ದೋಸ್ತ, ಒಂದು ಮನ್ಯಾಗ ಇಡು, ಒಂದು ಶೆಡ್ನ್ಯಾಗ ಇಡು.
ನೀ ಸುಮ್ನಿರ, ನಮ್ಮ ಯಜಮಾನ್ರ ಜೊತೆ ನಾ ಏನೋ ಮಾತಾಡತ್ತೀನಿ.
ಅಣ್ಣನ ಕೈಗೆ ಎಲ್ಲಿ ಸಿಕ್ಕ ನೀವು ಒಟ್ಟು ಹಾಕ ಹಾಕ, ಒಟ್ಟರಿಗೆ ಬಿಡಬೇಡ, ಹಾಕ, ಯಾರಿಗೆ ಬಿಡಬೇಡ ನೀ. ಹಾಕ, ಪಲ್ವಿಗೆ ಹಾಕ. ಈಕಿ ಈಕಿ ಈಕಿಗೆ ಎರಡು ಹಾಕಿ, ಈಕಿಗೆ
ದೋಸ್ತ, ನಿನಗೆ ಸಿಕ್ಕ ಚಾನ್ಸ್ ನಮ್ಮ ಮನ್ಯಾಗ. ನನ್ನ ಮಗಳ ಶರೀರ ತಕ್ಕ ಆಗ್ಬೇಕಲ್ಲ.
ಆಕಿಗೆ ಎರಡು ಹಾಕ.
ಹಾಕ. ಏ ಯಾಡ
ಇನ್ನೊಂದು ಹಾಕಿ ಹೇಳ್ತೀನಿ ಯಾಕಂತ ಕೇಳಿ ಹೇಳ್. ತಡಿಯಮ್ಮ, ಅದು ದೊಡ್ಡ ದೇವ್ರದ, ಅದಕ್ಕೆ ಎರಡು ಹಾಕ ಅದಕ್ಕೆ.
ಒಂದರಾಗ ಮುಚ್ಚಂಗಿಲ್ಲ. ಹಾ ಹಾ, ಹಂಗೈತಿ ನನ್ನ ಮಗಳ ಅವ.
ಹಾ, ಇದಕ್ಕೆ ಮಾವಿಗೆ ಒಂದು ಹಾಕ.
ಹಾ ಹಾ, ಮಗಳಿಗೆ ಅಡ್ಡು ಅಪ್ಪಗೊಂದ. ಏನ್ ಹೊಟ್ಟೆ ಹಾಕಿದೆವು ಕುರ್ಸಾರಿ. ಹಾ, ಹಾಕ್ರಿ, ಮುಂದೆ ಹಾಕದ್ ಈಗ ಹಾಕ್ಲಾತಿರಿ ಏನು ಕುಂಡ್ರಿಸಿ.
ಏಸದ ಇವು?
ಇನ್ನ ನಾಲ್ಕದಾವು.
ಓಸು ಹಾಕಿ ಹೋಗ್ಬಿಡು.
ಏಯ್ ಚಲೋ ಆಯ್ತು ನೋಡ್ರಿ.
Thank you. Okay. ಅದು ಆದರ್ಶ ಎಷ್ಟನೇತ್ತ ಸಾಲಿ?
ಅಲ್ಲ ಅಲ್ಲ,
ಹಿಡಿ.
ಐದನೇ.
ಎಷ್ಟು ವರ್ಷದಿಂದ?
ಹಿಡ್ಕೊಂಡು.
5 ವರ್ಷ.
5 ವರ್ಷದಿಂದ. ಐದನೇತಿ?
ಏ 11.
12 ವರ್ಷದಿಂದ. ಅಲ್ಲಿ ಐದನೇತಕ್ಕ ಈ ನಮ್ಮನೆ ಬೌಂಕ್ ಮಾಡತ್ತೀನಿ. ಇನ್ನು ನಾಳೆ SLC ಬಂದ್ರೆ ಏನೂ ಉಳಿಸೋಲ್ ನೀವು ಊರಾಗ.
ಅಲ್ಲ ಮಮ್ಮ, ಹಗ್ಲೆಲ್ಲ ಬಂಕ್ ಬಂಕ್
ಅಲ್ಲಿ ಅಣ್ಣನಂತಿ ನಾನು ಒಂದ್ ಚಾನ್ಸರ್ ಕೊಟ್ಟೆ ಅಲ್ಲಿ ನೀ.
ಅವನಿಗ ಸಾಕಾಗಿಲ್ಲ.
ಅಲ್ಲ ನೀ ಎಟ್ಟ ಬರಿಗೆಟ್ಟೆ ಅಯ್ಯವ್ವ ಹೋಗಿ.
ಯಾಕ?
ಅಪ್ಪಿ ಲಿಪ್ಟಿಕ್ ಹತ್ತೈತಿ ಮನೆಗೆ ಹೋಗಿ. ಅಯ್ಯೋ ಅಣ್ಣ, ಇದು ಅತ್ತ ಹೊಳ್ಳ. ವಾವ್ ಅಣ್ಣ, ಅತ್ತ ಹೊಳ್ಳ. ಏಯ್ ಬಿಡ, ಎಲ್ಲಿ ಬೇಕಲ್ಲಿ ಕೈ ಇಡಬೇಡ. TC ಅದ ಕರೆಂಟ್ ಹೊಡೆದ ಗಿಡದಿತ್ತ.
ಅಲ್ಲ ಅಲ್ಲ, ನಿಮ್ ತಮ್ಮ ಶರ್ಟ್ ಬಿಚ್ಚೋವರೆಗೂ ಸುಮ್ಮನೆ ಅದ, ನೀನ್ ಪ್ಯಾಂಟ್ ಬಿಚ್ಚಿದ್ರೆ ಏನ್ ಅವನಿಗೇನಾರ ಫರ್ಕ್ ಬೀಳದು?
ಅವ ಅದನ್ನ ಅನ್ಕೊಂಡಿದ್ದವ, ಯಾವ ತಾತ ಬಿಡಿ ಇವತ್ತಂತಂದ. ಆದ್ರೆ ಏನ್ ಮಾಡೋದು, ನೀ ಶರ್ಟ್ ಆಟ ಕಳದಿ. ಅಣ್ಣ ಕೈ ಹಿಂಗ್ ಮಾಡೋಮ್ಮೆ. ಆವ್ ಅಣ್ಣ, ಏನ್ ತಿಂತೀವಿ ಒಟ್ಟಿಗೆ? ಎಗ್ರೆಸ್ ತಿಂದಿಲ್ಲ ಅವ. ಕುಚ್ಚಿ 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 ತತ್ತಿ ತಿಂತೇನ?
ಏ ಅಕ್ಕ, ಎಲ್ಲಿ ಬೇಕಂದ್ರೆ ಅಲ್ಲಿ ಕೊಡ್ತೀಯಲ್ಲ ಪಪ್ಪಿ.
ಅವಿ ಇಲ್ಲಿ ಇಲ್ಲಿ ಕೊಡು.
ಏ ಓ ಏ ಅಕ್ಕ ನೋಡು.
ಅವಿ ಇಲ್ಲೇ. ಏಯ್ ಇಲ್ಲಿ ಇಲ್ಲೇ ಇಲ್ಲೇ ಇಲ್ಲೇ. ಅಯ್ಯೋ ಇನ್ನೊಂದ್ ತೆಳಗ ತೆಳಗ ತೆಳಗ.
ಹೌದು
ಅಣ್ಣ ದೊಡ್ಡ ಅಕ್ಕಿ ಕೈಲಿ ಕೊಡಸ್. ಹಾ ಅಣ್ಣ ಅವಧಿ ಅಣ್ಣ. ಹಾ ಮಾತಾಡ.
ಲೇ ಪುಣ್ಯ ಮಾಡಿ ಸುಮ್ಮಿರ್ಲಿ, ಎಲ್ಲರ ಯಾಕೆ ಕೊಡೋಲ್ರ ಸುಮ್ಮಿರ್ಲಿ.
ಪಾಪ ಅಂಜನವ, ನೀ ಮಾಡೋದಕ್ಕೆ ಸಮಾಧಾನ ಮಾಡ್ಕೋ, ಇರ್ಲಿ.
ಏ ದಿನಾ ಕಾರ್ಯ ಕರ್ಕೊಂಡ್ ಅಡ್ಡಾಡ್ತಿ. ಇನ್ ನೋಡ್ತಾಳೆ ಅಕ್ಕ, ಇನ್ ನೋಡ್ತಾಳೆ ಅಕ್ಕ.
ಏ ಮಮ್ಮಿ, ನೀ ತಿಕ್ಕಾಗತ್ತೀಯಲ್ಲ.
ದಿನಾ ಕಾರ್ಯ ಒಂದ್ ದಿನ ಕೊಟ್ರೆ ಈ ಬಾಡಿ ಬಿಡ್ರಿ ಸಾಕು ಬಿಡಬೇ, ಮತ್ ಮನಿಗೆ ಹೋಗಕ್ಕಿಲ್ಲ ಅವ. ಹಾ ಕೊಡು, ಇನ್ನೊಂದು ಕೊಟ್ಟು ಬಿಡು ಸಾಕು ಹೊಕ್ಕನ.
ಓ ಓ, ಓ, ಓ. ಬಿಡಕ್ಕ ಪಾಪ, ಆರಾಮ್ ಗಿರಾಮ್ ತಪ್ಪೇನ ಮತ್ತ.
ಏ ಅಣ್ಣ ನೀ ಯಾಕೆ ಎದ್ ನಿಂತ?
ಹಾ ಅಲ್ಲ ನಮ್ಮ ನೋಡಿಲ್ಲ ನಾ
ಏಯ್ ಅವ ನೋಡಲ್ಲ, ನೀ ಹಿಂಗ್ ಮಾಡುತ್ತಲೆ ಅವ ಎದ್ ನಿಂತಾನ.
ಅಲ್ಲ ನೋಡ್ದಿಲ್ಲ ನಮ್ಮ ಮುತ್ತೊಳಗೆ ಎಷ್ಟು ಗಮ್ಮತ್ ಐತಂತ.
ಆ ನಿನ್ನ ಕೋಡಿ ನಮ್ಮ ಅವನು ತುತ್ತಿನಕಿನ ನಿನ್ನ ಮುತ್ತೆ ಆ ಲೆಕ್ಕ.
ಏ ಯವ್ವ ತಡಿ.
ನೋಡಿ ನಡ್ಗಾಕತ್ತ ನೋಡ ಆಗ್ಲೇ ನೋಡಲ್ಗ.
ಏ ತಂಗಿ,
ಅವ ಯಾಕೆ ನಡ್ಕಕತ್ತಾನ ಹೇಳ?
ಯಾಕ
ಹಾ ಫುಲ್.
ಹಿಂದ ಹಿಂದ ಗುಂಡ್ಕಲ್ ನಿಂತೈತಿ,
ಹಾ ಹಾ
ಎಲ್ಲಿ ನನ್ನ ಮ್ಯಾಗ ಉಳ್ಳುತ್ತನು ಹೆದರಿಕಿ ನಿಂತಾನ
ದೋಸ್ತ, ಒಟ್ಟ ಅಂದ್ಬೇಡ, ಎಲ್ಲಿ ಮ್ಯಾಲ ಉಳಿದ್ರು ಒಂದ್ ಕಡೆ ಪಾಸ್ ಹಾಕಿ.
ಅಪ್ಪಿ ನಾನ್
ಅವ. ಯಾ ನಿಂತ ನೋಡವ, ಅವ್ನು ನಿಂತಿರೋ ಸ್ಟೈಲರ್ ನೋಡ್ರಿ ನೀವು.
ಹೆಂಗ ನಿಂತ ನೋಡು, ನೋಡ್ರಿ,
ಅಪ್ಪಿ ನಾನ್ ಅದಿನ ಅಂಜ್ಕೋಬೇಡ ಅಪ್ಪಿ.
ಅಂಜಕ್ ಹೋಗ್ಬೇಡ.
ಮತ್ ನೀ ಅಂದ್ರೆ ಇವ್ ಎರಡು ಸಾಲದಕ್ ಮತ್ ನೀ ಫ್ರೀ ಏನ?
ಇಲ್ಲ ಇಲ್ಲ.
ಹಾ ಯವ್ವ, ಬರೇ ತಮ್ಮ ಅವಂದೇ ಹೇಳ್ತಾನ, ಏನ್ ಮಾಡಬಾರ್ದು ಮಾಡ್ಯಾಳ ನಿಮ್ಮವ್ವ.
ಹಾ ಹಾ
ನಮ್ಮವ್ ತುತ್ತು ಮಾಡಿ ಉಣಿಸಿ ದೊಡ್ಡವನ್ ಮಾಡ್ಯಾಳ.
ಏಯ್, ನಿಮ್ಮವ್ವ ತುತ್ತು ಮಾಡಿ ಉಣಿಸ್ಯಾಳ.
ನಮಗೂ ಮಾಡ್ಯಾರ, ನಮಗೂ ನಮ್ಮ.
ನನ್ನ ಮಗಳು,
ನಿನ್ನ ಮಗಳಿಗೆ ನೀನು,
ಏಯ್ ಏಯ್, ನನ್ನ ಮಗಳು ಬಂದಲ್ಲ ಹಿಂಗಾಗಿ.
ಏ
ನಿನ್ನ ಮಗಳು ಬರೀ ಹಾಲಲ್ಲಿ
ಆ ಏಯ್, ಯಾಲಕ್ಕಿ ಯಾಲಕ್ಕಿ
ಏಲಕ್ಕಿ, ಹೇ ಹೇಲಾಕಿ ಅಂತ ನೋಡ ಅಣ್ಣ ಈಗ ಅಪ್ಪೋ.
ಹಾಕ್ಯವ್ವ ಹಾಕ.
ಅವಿ ಅಣ್ಣನ ಮೇಲೆ ಇಷ್ಟೊಂದು ಪಿರುತಿ.
ಯವ್ವ ತಂಗಿ
ಬಂಗಾರ ಅಂತ ತಮ್ಮನ ಕೊಟ್ಟಿಲ್ಲ ಅದಕ್ಕೆ.
ನಿನಗ ತಕ್ಕ ವರ ನೋಡಿ ನೀ ಊರಾಗ ಕರೆಕ್ಟ್ ನಿನಗ ಸೈಜಿಗೆ ತಕ್ಕದ್ದ ಐತದ.
ಹಾ ಎಲ್ಲಿ
ಎಲ್ಲದಾನ್ರಿ?
ಎಲ್ಲಿ ಅವನವ
ಎಲ್ಲದಾನ
ತಡೆ ಅಲ್ಲಿ ತಡೆ, ಇಲ್ಲೇ ಇಲ್ಲೇ ಐತಲ್ಲ ಮರೆ.
ಮಕ್ಕೊಂಡನ ಏನ್ ಎಚ್ಚರದಾನ?
ಎಲ್ಲದಾನ ತೋರ್ಸ್.
ಎಲ್ಲಿ ಹೋದ ಏನ? ಏ ಅಣ್ಣ ಅಣ್ಣ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ ಬಾ ಇಲ್ಲಿ.
ರೊಕ್ಕ ಗೊಳೆ ಮಾಡ ಬಾಲಿ.
ಈ ಕ್ಯಾಮ್ರಾಮ್ಯಾನ್ ಮಗಳು ಕೂತ ನೋಡಲ್ಲ,
ಕರ್ಮ ಬಸ್ರದ್ ಮಾಡ್ಬಿಡ.
ಆಹಾ,
ಮನಗಂಡ ಐತ್ ನೋ ಆಳ.
ನೋಡ್ರಿ ಹೆಂಗದನ ಅಪ್ಪ.
ಏ ಅಣ್ಣ ನೀ ಯಾಕ ಏ ಅಣ್ಣ ಅಟ್ಯಾಕ್ ಹೆದರತ್ತೀವ ಅಣ್ಣ ನೀ?
ಹಾ ಆತ ಸುಚ್ಚಪ್ಪ.
ಆಫರ್ ಐತ್ ನಿನಗ, ಜಿಯೋ ತೊಂದ್ರೆ 2 ತಿಂಗಳು ರಿಚಾರ್ಜ್ ಫ್ರೀ.
ನಮ್ಮ ಮಮ್ಮಿ ನೋಡಿದ್ರ ಏ ಒಲ್ಲೆನ.
ಏರ್ಟೆಲ್ ತಗೊಂಡ್ರೆ 1 ತಿಂಗಳು ಫ್ರೀ.
ಏಯ್,
ಐಡಿಯಾ ತಗೊಂಡ್ರೆ ಆದರ್ಶಿಗೆ ಲೈಫ್ ಲಾಂಗ್ ಫ್ರೀ. ಇದು ಡೋಕೋಮೋ, ಇದು ಇನ್ನೂ ರಿಚಾರ್ಜ್ಗೆ ಬಂದಿಲ್ಲ.
ಆಹಾ, ಅಲ್ಲ ಯವ್ವ,
ಇಷ್ಟೊತ್ತನ ಅಲ್ಲ, ಇಷ್ಟೊತ್ತನ ಅವ್ರ ಮೂವರ್ ಮ್ಯಾಗ ಕಣ್ಣಿಟ್ಟಿದೀವ, ನನ್ ಮ್ಯಾಗ ಬಿತ್ತ ನಿನ್ ಕಣ್ಣು.
ಬಾ ಬಾ. ನಿನ್ ಶರ್ಟ್ ಎಲ್ಲಿಗೈತೋ?
ಹಾ.
ನಿನ್ ಶರ್ಟ್ ಅಂಗಿ ಅಂಗಿ ಎಲ್ಲೈತಿ ನಿಂದು ಶರ್ಟ್?
ಮಾಡ್ತೀನಿ ಮಾಡ್ತೀನಿ, ಸ್ವಲ್ಪ ಮಾತಾಡ ಇದು ನಡೆದೈತಿ.
ಇಲ್ಲ ಅಲ್ಲ, ಅದನ್ನೊಂದು ತಗೊಂಡ್ ಹೋಗ್ಬಿಡ್ರಿ.
ಹಾ
ಅವಿ ಆ ಶರ್ಟ್ ನಿನ್ ನೆನಪಿಗೆ ಇಟ್ಕೋ.
ತಂಗಿ ಮಾತಾಡ ತಮ್ಮ, ಕಳೆದ ಕಳೆದ್ರಿ ಇವ್ಯಾಡ್ ಹಾಕಿಟ್ರಿ, ಇವ್ಯಾಡ್ ಕಳೆದ ಜಾಡಸ್ರಿ ಅಂತ.
ಹಾ ಬಿಡ್ರಿ ನಾ ಕಣ್ ಬಿಡ್ಬೇಡ್ರಿ ಪಾಪ. ಹಾಕೋಪ.
ಸೌಂಡಿಗೆ ಹಾಕ.
ದೋಸ್ತ.
ಹಂಗ ಡೈಲಿ ಜಿಮ್ಮಿಗೆ ಹೋಗನಪ್ಪ.
ಹಾ ಹಾ, ಇದು ಜಿಮ್ ಮಾಡಿದ ಬೌಡಿನೇ ಅದೇವ.
ಆ ಜಿಮ್ ಬಾಡಿ ಐತಿ ಇದು.
ನೋಡ್ರಿ ಹೆಂಗದಾನ ಶಿವ.
ಗಾಡಿ.
ಏನು ನಿನ್ನ ಕಟಿಂಗ, ಏನು ನಿನ್ನ ತಲಿ. ಇರ್ಲಿ ನನ್ನ ಆತ್ಮೀಯ ಬಂಧುಗಳೇ, ಕಲೆ ಅಂದ್ರೆ ಹೆಂಗತ್ ಕೇಳಿದ್ರ, ಜೀವನದೊಳಗೆ ಬರುವಂತ ಈ ಕಡೆ ಹೇಳಿ ದೋಸ್ತ, ಈ ಕಡೆ. ಕಷ್ಟನೂ ಸುಖ ಅಲ್ಲ, ಶಾಶ್ವತ ಅಲ್ಲ. ಹಂಗ ನಗುನು ಶಾಶ್ವತ ಅಲ್ಲ, ಅಳುನು ಶಾಶ್ವತ ಅಲ್ಲ.
ಕಮಿಟಿಯರ್ 2000 ಕೊಡೋಲ್ರಕ್ಕ, ಆಕೆ ಒಬ್ಬಕ್ಕೆ ಕುಣಿಬೇಕು.
ಏಯ್!
ಹೌದು, ನಾ ಈಗ ಹೇಳ ಯಾರನ್ನೂ ಕರ್ಕೊಂಡ್ ಕುಣಿಯಂಗಿಲ್ಲ.
ಕಮಿಟಿಯವರು.
2000 ಕೊಡೋಲ್ರಕ್ಕ, ಆಕೆ ಒಬ್ಬಕ್ಕೆ ಇಲ್ಲ. ಕಮಿಟಿಯರ್ನ ಒಟ್ಟು ಅವ್ರನ್ನ ಕುಂದಿರಿಸಿ ಕುಣಿ
ಯಾಕೆ ಹೊಟ್ಟೆ ಕಿಚ್ಚ? ಯಾಕೆ ಹೊಟ್ಟೆ ಕಿಚ್ಚ ನಿನಗ?
ಹಾ ಹಾ ಹಾ, ಯವ್ವ ಬಾ ಇಲ್ಲಿ.
ಅಲ್ಲ ತಡೀಲಿ, ಕಮಿಟಿ ಅವರು ಒಬ್ಬಾಕಿ ಕುಣಿಲಿ ಅಂತಂದ್ರ ಮತ್ತ.
ಅವಿ ಹಿಂಗ್ ಮಾಡ್ಬೇಡ, ಓಸು ಬರಿಗಟ್ ಕೂತಾವ.
ಎಲ್ಲಿಲ್ಲ.
ಹಾ ಹಾ ಹಾ, ಸುಮ್ಮಿರ.
ಅಲ್ಲಿ ನಮ್ ರಾಜ ಅದ.
ಏಯ್ ಏಯ್ ಹೋಗಲೇ ಮನೆಗೆ
ರಾಜ ಬಾರೋ, ಏ ಇವನು ಅಡ್ಡು ರೇಗತ್ತು, ಬಾರೋ
ಅವ ನೋಡಲೆ.
ಬಾ ಬಾ.
ಬಾರೋ. ಸರಿ.
ನೀವು ಇನ್ನೊಂದ್ಸರ ಅನ್ನೋತ್ಲೆ ಕುಂತಾವ ಎದ್ದು ಬಂದ ನಾವು.
ಅಯ್ಯಪ್ಪ ದೋಸ್ತ, ಸುಮ್ಮಿರು, ಅವಾಗ ಕೊಡ್ಬಾರ್ದು.
ಓಕೆ, ಅಪೇಕ್ಷೆ ಮೇರೆಗೆ ಇನ್ನೊಮ್ಮೆ ರಾಜ ರಾಜ ಡ್ಯಾನ್ಸ್ ಹೊಡ್ರಿ.
ಹಾ ಹಾ ಹಾ.
ಈ ಸರ ಪಲ್ವಿ ಕುಂದ್ರಿಸಿ ಹೊಡ್ರಿ.
ಏ, ಅಲ್ಲಿ.
ನಮ್ಮ ತಂಡದ ಒಂದು ಗೀತೆಯನ್ನು ಕೇಳಿ ಮತ್ತೊಂದು ಸಲ ರಾಜ ರಾಜ ಅನ್ನುವಂತ ಗೀತೆ. ಬಾರಪ್ಪ ಜಾಕಿ ಚಾನ್, ಮ್ಯಾಲ ಬರ್ತೀಯನ? ಓಕೆ.